ಿದ್ರೆ ಅವ್ರ ಪ್ರಕಾರ ದೊಡ್ಡ ಘಟನೆ ಆಗ್ತಿತ್ತೇನೋ ಅಂತ ಇವ್ರ ಪ್ರಕಾರ ಯಾರು ಪರಮೇಶ್ವರ್ ಅವ್ರ ಪ್ರಕಾರ ಗೃಹ ಮಂತ್ರಿ ಅಂದರೆ ಇಷ್ಟು ಅಂಗಡಿ ಸುಟ್ಟಿದ್ದಾರೆ ಸುದೈವದಿಂದ ಯಾವುದೇ ಪ್ರಾಣಹಾನಿ ಆಗಿಲ್ಲ ಅದನ್ನು ಮುಂದೆ ಈ ರೀತಿ ಆಗಲಾರದಂತೆ ಕ್ರಮ ತೆಗೆಯುತ್ತೋ ಇದೊಂದು ಸಣ್ಣ ಘಟನೆ ಇದನ್ನು ಕೋಮು ಗಲಭೆ ಎಂದು ಬಿಂಬಿಸ್ಬಿಡ್ರಿ ಏನು ನಾನ್ಸೆನ್ಸ್ ಅಂತ ನನಗೆ ಅರ್ಥನೇ ಆಗ್ತಾ ಇದು ಮತ್ತು ಯಾರೇ ತಪ್ಪು ಮಾಡಿದ್ರು ಸಹಿತ ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಇದು ಸರ್ಕಾರದಲ್ಲಿ ಆಡಳಿತ ನಡೆಸುವಂಥವ್ರ ಇದು ಸರ್ಕಾರ ವೋಟ್ ಬ್ಯಾಂಕ್ ಈ ಚಿಲ್ಲರತನೆ ಮಾಡಿದರೆ ಅವಾಗ ಈ ಮತಾಂಧ ಶಕ್ತಿಗಳು ಹತ್ತಿ ಕುಣಿಯೋಕ್ಕೆ ಶುರು ಮಾಡ್ತವೆ ಇದನ್ನು ತೀವ್ರವಾಗಿ ಖಂಡಿಸ್ತೀನಿ ಮತ್ತು ರಾಹುಲ್ ಗಾಂಧಿ ಅವರ ನಿನ್ನಿನ ವರ್ತನೆಯನ್ನು ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ ಈಶ್ವರಪ್ಪ ಅವರು ಮತ್ತೆ ತಮ್ಮ ಪಕ್ಷಕ್ಕೆ ಬರುವಂತೆ ಇಂಗಿತು ವ್ಯಕ್ತಪಡಿಸಿದ್ದಾರೆ ಹಿರಿಯರೆಲ್ಲ ಮನೆ ಹಿರಿಯರೆಲ್ಲ ಒಂದು ಮಾಡಿದರೆ ಮನೆಗೆ ನಾವು ವಾಪಸ್ ಪಡ್ತೀನಿ ಮನೆಯಲ್ಲಿರುವಂಥದ್ದು ಕೆಲವೊಂದು ಅಸಮಾಧಾನ ಸಮಾಧಾನ ಮಾಡಿರ್ತಕ್ಕಂಥ ಅಲ್ಲ ಅವ್ರು ಏನು ಸರಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟಾರೋ ಅದನ್ನು ಸಂಬಂಧಿಸಿದ ಪ್ರಮುಖರಿಗೆ ಅವರು ಮಾತಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ಮತ್ತು ಪಾರ್ಟಿಯೊಳಗೆ ಸರಿ ಅನ್ನೋಂಥದ್ದು ಒಂದು ಪ್ರಕ್ರಿಯೆ ನಡೆದ ನಡೆದಿರ್ತದೆ ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರಾಗಿದ್ದರು ಅವರು ಯಾವ ಹಿನ್ನೆಲೆ ಏನೇನು ಹೇಳಿದ್ದಾರೆ ನೋಡಿಕೊಂಡು ನಾವು ಉತ್ತರ